ಹಾಗಾದ್ರೆ ಮಸ್ತಾಗಿ ದೋಸೆ ಚಟ್ನಿ ರೆಡಿ ಆಗೈತಿ. ಆಮ್ಚೂರ್ ಪುಡಿ ಮಾಡ್ಬೇಕಂತೇಳಿ ಬೆಳಗಿಂದ ಅನ್ಕೊಳತ್ತಿದ್ದೀನಿ, ಬಟ್ ಸ್ವಲ್ಪ ಮತ್ತೆ ಇನ್ನೊಂದು ಏನಂತಾರಪ್ಪ, ಕರ್ಪೂರ ಎಲಿನೂ ಅಂತಾರಂತ. ಬಟ್ ಅಷ್ಟೊಂದು ಇದ್ರ ಬಗ್ಗೆ ಡೀಟೇಲ್ಸ್. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ನಾಷ್ಟಕ್ಕೆ ಏನಿತ್ಲ, ಉಳ್ಳಾಗಡ್ಡಿ ಚಟ್ನಿ ಮತ್ತು ರಾಗಿ ದೋಸೆ ಮಾಡಾಕತ್ತಿದ್ದೀನಿ ರೀ. ಆಲ್ರೆಡಿ ಚಟ್ನಿ ಮಾಡಿ ಇಟ್ಟಿದ್ದೀನಿ. ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಮೊನ್ನೆ ವಿಡಿಯೋದೊಳಗೆ ಈ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಅದಕ್ಕಂತ ಚಟ್ನಿ ಮಾಡಿ ಇಟ್ಟಿದ್ದೀನಿ ಮತ್ತು ರಾಗಿ ದೋಸೆನೂ ಶೇರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಅಕ್ಕಿ ಹಿಟ್ಟು ಮತ್ತು ರಾಗಿ ಹಿಟ್ಟು ಹಾಕಿ ಮಿಕ್ಸರ್ಕ ಮಿಕ್ಸ್ ಮಾಡ್ಕೊತೀನಿ ರೀ. ಸ್ವಲ್ಪ ನೀರು ಹಾಕಿಬಿಟ್ಟು ಈ ಅದಕ್ಕೆ ಮಾಡ್ಕೊತೀನಿ. ಮಾಡ್ಕೊಂಡ್ಬಿಟ್ಟು ದೋಸೆ ಹೆಂಗೆ ಹಾಕ್ತೀವಲ್ಲ ಹಂಗೆ ಹಾಕೋದ್ರಿ. ಬೆಳಗ್ಗೆ ಗಡಿಬಿಡಿ ಒಳಗೆ ಪಟ್ಟಂತ ಮಾಡ್ಕೊಂಡ್ಬಿಡ್ಬೋದು ದಿಢೀರಾಗೆ. ರಾಗಿ ದೋಸೆ ಮತ್ತು ಉಳ್ಳಾಗಡ್ಡಿ ಚಟ್ನಿ ಮಸ್ತ್ ಆಗ್ತೈತಿ. ಬೇಕಂದ್ರೆ ನೀವು ರಾಗಿ ಕಾಯಿ ಚಟ್ನಿ ಆದರೂ ಮಾಡ್ಕೋಬೋದು. ಬಟ್ ನಮ್ಮ ಮನೆಯೊಳಗೆ ಸ್ವಲ್ಪ ಉಳ್ಳಾಗಡ್ಡಿ ಚಟ್ನಿ ಇಷ್ಟಪಡ್ತಾರೆ ಮತ್ತು ಟೇಸ್ಟು ಇರ್ತೈತ್ರಿ ಅದು. ಹಾಗಾದ್ರೆ ಮಸ್ತಾಗಿ ರಾಗಿ ದೋಸೆ ರೆಡಿ ಆಗ್ತದವು. ಸ್ವಲ್ಪ ರಾಗಿ ದೋಸೆ ಮತ್ತು ಉಳ್ಳಾಗಡ್ಡಿ ಚಟ್ನಿ ತುಪ್ಪ ಹಾಕೊಂಡು ತಿಂದ್ರೆ ಮಸ್ತ್ ಹತ್ತೈತ್ರಿ. ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ಲ ರಾಗಿ ದೋಸೆ ತಿನ್ನೋದು. ಮುದ್ದೆ ಯಾರಿಗೆಲ್ಲ ಇಷ್ಟ ಅಲ್ಲ ಇಲ್ಲಲ್ಲ, ಈ ರೀತಿ ಮಾಡ್ಕೊಂಡು ತಿಂದ್ರೆ ಇಷ್ಟ ಆಗ್ತೈತಿ. ನಮ್ಮ ಕಡೆ ಅಂತೂ ರಾಗಿ ಜಾಸ್ತಿ ಬಳಸಂಗಿಲ್ಲ. ಏನಿದ್ರು ಮುಂಜಾನೆ ಜೋಳ ರೊಟ್ಟಿ ಇಲ್ಲಾಂದ್ರೆ ಚಪಾತಿ ಅಷ್ಟೇ ಮಾಡ್ತೀವಿ. ಬಟ್ ರಾಗಿ ಏನೈತೆ ಅಂದ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೇದು. ಅಟ್ಲೀಸ್ಟ್ ವಾರದಾಗ ಒಂದ್ಸಲ ಎರಡು ಸಲ ಆದ್ರೂ ಬಳಸೋದು ಬೆಸ್ಟ್ ಅಲ್ರಿ. ನನಗಂತೂ ಭಾಳ ಇಷ್ಟ ಆಗ್ತೈತಿ ರಾಗಿ ರೊಟ್ಟಿ ಆಗಲಿ, ರಾಗಿ ದೋಸೆ ಆಗಲಿ ಮತ್ತು ರಾಗಿ ಮುದ್ದೆ ಆಗಲಿ, ಟೇಸ್ಟ್ ಹತ್ತಾವ್ರಿ. ಎಷ್ಟು ಮಸ್ತ್ ಆಗ್ಯಾವ. ದಿಢೀರಾಗಿ ಪಟ್ ಅಂತ ಮಾಡ್ಕೊಂಡ್ಬಿಡ್ಬೋದು ಒಂದು 10 ನಿಮಿಷ ಒಳಗಡೆ. ಬೇಕಂದ್ರೆ ಎಣ್ಣೆ ಹಚ್ಕೋಬೋದ್ರಿ, ಇಷ್ಟ ಇರ್ಲಿಕ್ಕಂದ್ರೆ ಸ್ಕಿಪ್ ಮಾಡ್ರು ನಡೀತೈತಿ. ಎಣ್ಣೆ ಬೇಕಂತೇನಿಲ್ಲ. ಕಬ್ಬಿನ ತವಿ ಆದ್ರೆ ಸ್ವಲ್ಪ ಎಣ್ಣೆ ಹಚ್ಬೇಕಾಗುತ್ತೆ ತವಿಗೆ, ಇಲ್ಲ ನಾನ್ ಸ್ಟಿಕ್ ಆದ್ರೆ ಎಣ್ಣೆನೇ ಹಚ್ಚೋದು ಬೇಕಾಗಿಲ್ಲ ರೀ. ಮಸ್ತಾಗಿ ಎದ್ದು ಬರ್ತಾವು. ಅಂದ್ರೆ ಎಣ್ಣೆ ಹಚ್ಲಿಕ್ಕಂದ್ರೂ ಎದ್ದು ಬರ್ತಾವ್ರಿ. ಇಡ್ಲಿ ಹಿಟ್ಟು ಕಲಸಿಟ್ಟಿದ್ದೀನಲ್ರಿ, ಬೆಳಗ್ಗೆ ನಾಷ್ಟಕನ ಖಾಲಿ ಆಗ್ಬಿಡ್ತೈತಿ ನಮ್ಮ ಮನೆಯೊಳಗೆ, ಅಷ್ಟು ಇಷ್ಟ ಆಗುತ್ತೆ.
ಹಾಗಾದ್ರೆ ಮಸ್ತಾಗಿ ದೋಸೆ ಚಟ್ನಿ ರೆಡಿ ಆಗೈತಿ. ಎಲ್ಲರದ್ದು ನಾಷ್ಟ ಆಯಿತು, ಇನ್ನು ನಾನು ನಾಷ್ಟ ಮಾಡತ್ತೀನಿ ನೋಡ್ರಿ. ನಾಷ್ಟ ಮಾಡೋಣ ಬರ್ರಿ. ಉಳ್ಳಾಗಡ್ಡಿ ಚಟ್ನಿ, ರಾಗಿ ದೋಸೆ. ಈಗ ಟೈಮ್ 8 ಗಂಟೆ ಆಗಿ ಬಂದೈತಿ ನೋಡ್ರಿ. ಆಮ್ಚೂರ್ ಪುಡಿ ಮಾಡ್ಬೇಕಂತೇಳಿ ಬೆಳಗಿಂದ ಅನ್ಕೊಳತ್ತಿದ್ದೀನಿ, ಬಟ್ ಆಗ ಮಾಡ್ಬೇಕಂದ್ರೆ ಲೈಟ್ ಹೋಗ್ಬಿಟ್ಟಿದ್ದು. ಈಗ ಮತ್ತೆ ಬಂದವ್ ನೋಡ್ರಿ. ಇದನ್ನ ಪುಡಿ ಮಾಡಿ ಇಟ್ಬಿಟ್ಟು ಅಡ್ಗೆ ಮಾಡಬೇಕು. ರೊಟ್ಟಿ, ಪಲ್ಯ ಮಾಡ್ಬೇಕಾಗೈತಿ. ನಮ್ಮ ಮನೆಯವ್ರಿದ್ರೆ ಜೋಳ ಬೀಸ್ಕೊಂಡ್ ಬರಾಕ್ ಹೋಗ್ಯಾರು. ಈ ಆಮ್ಚೂರ್ ಪುಡಿಯನ್ನು ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದ್ರಿ. ಮೊನ್ನೆ ಬುಧವಾರ ದಿವಸ ತಂದು ಮಾವಿನಕಾಯಿ ಕಟ್ ಮಾಡಿ ಬಿಸಿಲಿಗೆ ಇಟ್ಟಿದ್ದೆ. ಇವತ್ತು ಪೂರ್ತಿಯಾಗಿ ಒಣಗ್ಯಾವು. ಇದನ್ನ ಮಿಕ್ಸರ್ಗೆ ಹಾಕಿ ಪೌಡ್ರ್ ಮಾಡ್ಕೊಂತೀನಿ. ಮನೆಯೊಳಗೆ ಈಸಿಯಾಗಿ ಮಾಡ್ಕೋಬೋದು ಅಂತ ಹೇಳಿದ್ದೆಲ್ಲ. ಈಗ ಹಾಗಾದ್ರೆ ನಾಲ್ಕು ಮಾವಿನಕಾಯಿನ ದೊಡ್ಡ ಸೈಜ್ದು ಕಟ್ ಮಾಡಿ ಇಟ್ಟಿದ್ದೆಲ್ಲ ಬಿಸಿಲಿಗೆ, ಇಷ್ಟೇ ಆಗೈತಿ. ಆಮ್ಚೂರ್ ಪುಡಿ ಮನೆಯೊಳಗೆ ಇಟ್ಬಿಟ್ರೆ ಚಾಟ್ ಮಸಾಲನು ಮನೆಯೊಳಗೆ ಮಾಡ್ಕೋಬೋದ್ರಿ. ನೆಕ್ಸ್ಟ್ ಅದು ಮಾಡಿದಾಗ ಸೇರ್ ಮಾಡ್ಕೊಂತೀನಿ. ಅಂದ್ರೆ ಚಾಟ್ ಮಸಾಲ ರೀ. ಎಲ್ಲ ಸ್ನ್ಯಾಕ್ಸಿಗಂತೂ ಚಾಟ್ ಮಸಾಲ ಇದ್ರೆ ಸ್ವಲ್ಪ ಟೇಸ್ಟ್ ಆಗುತ್ತಲ್ರಿ. ಅದ್ರೊಳಗೆ ಮನೆಯೊಳಗೆ ಮಾಡ್ಕೊಂಡ್ಬಿಟ್ರಂತೂ ಇನ್ನೂ ಟೇಸ್ಟ್ ಆಗುತ್ತಾ. ಈಗ ಒಂದು ಚಮಚದಷ್ಟು ಉಪ್ಪು ಮತ್ತು ಮಾವಿನಕಾಯಿದ ಒಣಗಿರೋ ಏನಂತಾರೆ ಇದು, ಇದನ್ನ ಹಾಕಿದ್ದೀನಿ. ಹಾಕಿ ಪುಡಿ ಮಾಡ್ಕೊಂತೀನಿ ರೀ. ಈ ರೀತಿ ಪೌಡ್ರ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ನಾ ಅಂತೂ ಹೊರಗಡೆಯಿಂದ ಯಾವಾಗೂ ತಂದಿಲ್ಲ, ಫಸ್ಟ್ ಟೈಮ್ ಮನ್ಯಾಗ ಮಾಡಿದ್ದು. ಮತ್ತು ಯೂಸು ಮಾಡಿಲ್ಲ ರೀ ಆಮ್ಚೂರ್ ಪುಡಿ. ಇನ್ ಮ್ಯಾಲಿಂದ ಮನ್ಯಾಗ ಮಾಡಿನಲ್ಲ ಯೂಸ್ ಮಾಡ್ಬೋದು. ಮತ್ತು ಹೆಂಗೆ ಸಿಗ್ತೈತೆ ಅಂದು ಗೊತ್ತಿಲ್ಲ ರೀ ನನಗೆ. ಬಟ್ ನೀವು ಯಾರು ತಂದಿದ್ರಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಆಮ್ಚೂರ್ ಪುಡಿ ಯೂಸ್ ಮಾಡ್ತಿದ್ರೆ. ಹಾಗಾದ್ರೆ ಈ ರೀತಿ ನೈಸಾಗಿ ಪೌಡ್ರ್ ಮಾಡ್ಕೊಂಡು ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಟ್ರಾಯ್ತು. ಇದಕ್ಕೆ ಎಷ್ಟು ಖರ್ಚು ಮಾಡಿದ್ದೆ ಅಂದ್ರೆ ನಾನು ಒಂದು 40 ರೂಪಾಯಿ ಖರ್ಚು ಮಾಡಿದ್ರಿ. ಇಷ್ಟ ಆಮ್ಚೂರ್ ಪುಡಿ ರೆಡಿ ಆಗೈತಿ ನೋಡ್ರಿ, ಫ್ರೆಶ್ ಆಗಿ. ಹೊರಗಡೆ ಸ್ವಲ್ಪ ಕಲರ್ ಚೇಂಜ್ ಇರ್ತೈತಲ್ರಿ. ಮನೆಯೊಳಗೆ ಮಾಡ್ಕೊಂಡಿದ್ದು ಕಸರು ಮೆಂತಿ ಆಗಲಿ ಮತ್ತು ಆಮ್ಚೂರ್ ಪುಡಿ ಆಗಲಿ ಸ್ವಲ್ಪ ಕಲರ್ ಡಿಫ್ರೆಂಟ್ ಆಗಿರ್ತೈತಿ, ಅಂದ್ರೆ ಫ್ರೆಶ್ ಆಗಿರ್ತೈತ್ರಿ. ಇನ್ನೂ ಸ್ವಲ್ಪ ಮಾಡ್ಬೇಕಂದೈತಿ ಇದು ಆಮ್ಚೂರ್ ಪುಡಿ. ನೋಡೋಣ, ಮಾವಿನಕಾಯಿ ತಂದ್ಬಿಟ್ರೆ ಮಾಡಕ್ ಬರ್ತೈತಿ. ಇನ್ನ ಒಂದು ಗುಳುಮ್ ಮಾಡ್ಬೇಕಂದೈತ್ರಿ, ನಮ್ಮ ಕಡೆ ಅದು ಫೇಮಸ್. ಅದು ಅಂತೂ ಮಾಡೇ ಇಲ್ಲ ಈ ವರ್ಷ. ನೋಡೋಣ, ಮುಂದಿನ ಬುಧವಾರ ಮಾವಿನಕಾಯಿ ತಂದ ಮಾಡ್ಬೇಕಂದೈತಿ. ಹಾಗಾದ್ರೆ ಇಷ್ಟೊಂದು ಪೌಡ್ರ್ ಸಿಕ್ಕೈತಿ. ಯಾವುದೇ ಆಗಲಿ ಮನೆಯೊಳಗೆ ಮಾಡಿದ್ದೆ ಫ್ರೆಶ್ ಆಗಿ ಸಿಗ್ತೈತೆ ಅಲ್ರಿ ಹೊರಗಡೆ ತರೋಕ್ಕಿಂತ.
ಆಮ್ಚೂರು ಪುಡಿ ಮಾಡಿ ಇಟ್ಬಿಟ್ಟು ಅಡುಗೆನೂ ಮಾಡಿದೆ ನೋಡ್ರಿ. ಮೊಳಕೆ ಕಾಳು ಗ್ರೇವಿ ಮತ್ತು ರೊಟ್ಟಿ ಮಾಡಿದ್ದೆ. ಅಜ್ಜಾಗೂ ಡಬ್ಬಿ ಕಟ್ಟಬೇಕಾಗಿತ್ತು, ಹಿಂಗಾಗಿ ನಮ್ಮ ಮನೆಯವರು ರೊಟ್ಟಿ ಮಾಡಂತ ಹೇಳಿದ್ರು, ಅದಕ್ಕೆ ರೊಟ್ಟಿ ಮಾಡಿದೆ ರೀ. ತನ್ನೊಂದು ಮತ್ತು ನಮ್ಮ ಮನೆಯವ್ರದ್ದು ಊಟನೂ ಆಯಿತು, ಅಜ್ಜಾಗ ಡಬ್ಬಿನೂ ಒಯ್ದರು. ಈಗ ಮನು ನಾನು ಊಟ ಮಾಡತ್ತೀವಿ ನೋಡ್ರಿ. ಇದೇ ವಿಡಿಯೋನ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ ರೀ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ನಾನು ನಾಷ್ಟಕ್ಕೆ ಪುರಿ ಮತ್ತು ಚಟ್ನಿ, ಬಟಾಟೆ ಪಲ್ಯ ಮಾಡ್ತೀವಿ ರೀ. ಈಗ ನಾನು ಹಿಟ್ಟು ಕಲಸಿಟ್ಬಿಟ್ಟು ಚಟ್ನಿ ಮಾಡ್ಕೊಂಡು ಬಟಾಟೆ ಅಷ್ಟೊತ್ತನಕ ಕುದೀತಾವಲ್ಲ, ಪಲ್ಯ ಮಾಡಕ್ಕೆ ಬರ್ತೈತಿ. ಇದು ಬೆಟಗೇರಿ ಚಟ್ನಿ ಅಂತೇಳಿ ನನಗೆ ಗೊತ್ತಿದ್ದಿದ್ದಿಲ್ಲ, ಭಾಳ ವರ್ಷದಿಂದ ಮಾಡ್ತಾ ಇದ್ದೆ ನಾನು. ಬಟ್ ಅದು ಇತ್ತೀಚೆಗೆ ಗೊತ್ತಾಗೈತೆ ನನಗೆ ಇದು ಬೆಟಗೇರಿ ಚಟ್ನಿ ಅಂತೇಳಿ ಫೇಮಸ್ ಅಂತೇಳಿ. ಅದನ್ನೇ ಈಗ ಚಟ್ನಿ ಮಾಡ್ತಿದ್ದೆ ನಾನು. ಅಂದ್ರೆ ಅದಕ್ಕೆ ಸಿಂಪಲ್ಲಾಗಿ ಟೈಮು ಜಾಸ್ತಿ ಬೇಕಾಗಿಲ್ಲ. ನಾನು ಭಾಳ ವರ್ಷದಿಂದ ನಮ್ಮ ಊರೊಳಗೆ ಹೋಟೆಲ್ ಐತ್ರಿ ಸಣ್ಣದು, ಅದು ಅಲ್ಲಿ ಮಾಡ್ತಿದ್ರು. ನಮ್ಮ ಮನೆಯವ್ರಿಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ ಅದು ಬೆಟಗೇರಿ ಚಟ್ನಿ ರೀ. ಈಗ ನಾನು ಹಿಟ್ಟು ಕಲಸಿಟ್ಬಿಟ್ಟು ಚಟ್ನಿ ಮಾಡ್ಕೊತೀನಿ ಫಸ್ಟಿಗೆ. ನಾನು ಗೋಧಿ ಹಿಟ್ಟಿಂದ ಪುರಿ ಮಾಡ್ಕೊತಿದ್ರೆ, ಮೈದಾ ಹಿಟ್ಟಿನ ಅಷ್ಟೊಂದು ಇಷ್ಟ ಆಗಂಗಿಲ್ಲ ನನಗೆ. ಗೋಧಿ ಹಿಟ್ಟಿನ ಪುರಿನೇ ಇಷ್ಟ ಆಗ್ತಾವೆ. ನಮ್ಮ ಮನೆಯೊಳಗೆ ಎಲ್ಲರಿಗೂ ಅಷ್ಟೇ ರೀ, ಮೈದಾ ಹಿಟ್ಟಿನಕ್ಕಿಂತ ಗೋಧಿ ಹಿಟ್ಟಿನ ಪುರಿನೇ ಇಷ್ಟ ಆಗ್ತಾವೆ. ಗೋಧಿ ಹಿಟ್ಟಿಗೆ ಸ್ವಲ್ಪ ಏನೈತಿಲ್ಲ, ರವೆ ಹಾಕಿ ಮಾಡಿಬಿಟ್ರೆ ಮಸ್ತಾಗಿ ಕ್ರಿಸ್ಪಿಯಾಗಿ ಟೇಸ್ಟ್ ಆಗ್ತಾವ್ರಿ. ಅದು ಜಿಗಿಟ್ ಬರಂಗಿಲ್ಲ ಮೈದಾ ಹಿಟ್ಟಿನ ಪುರಿ ಆದ್ರೆ, ಸ್ವಲ್ಪ ಜಿಗಿಟ್ ಆಗ್ತಾವು.
ಪುರಿ ಮಾಡೋಕೆ ಹಿಟ್ಟು ಕಲಸಿಡಾಕತ್ತಿದ್ದೀನಿ ನೋಡಿರಿ. ನಾನು ಸ್ವಲ್ಪ ಕೈ ದೊಡ್ಡದೈತಿ, ಏನೋ ಚಪಾತಿ ಹಿಟ್ಟು ನಾದಂಗೆ ನಾದ್ಬಿಡ್ತೀನಿ. ಅದಕ್ಕಂತ ಮತ್ತೆ ಸ್ವಲ್ಪ ಎತ್ತಿಟ್ಬಿಟ್ಟು ಒಂದು ದೊಡ್ಡ ಎರಡು ಬಟ್ಲಷ್ಟು ಗೋಧಿ ಹಿಟ್ಟು ರೀ, ಒಂದು ಸಣ್ಣ ಬಟ್ಲಷ್ಟು ಒಂದೆರಡು ಬಟ್ಲ ಚಿರೋಟಿ ರವೆ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ಎಣ್ಣೆ ಹಾಕಿಬಿಟ್ಟು ಗಟ್ಟಿಯಾಗಿ ಕಲ್ಸ್ಕೋಬೇಕ್ರಿ ಪುರಿ ಮಾಡೋಕೆ. ನಾವು ಮೆತ್ತಗೆ ಕಲ್ಸ್ಕೊಂಬಿಟ್ರೆ ಏನಾಗುತ್ತಲ್ಲ, ಎಣ್ಣೆನ ಹೀರ್ಕೊಂತಾವು. ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಕೊಂಬಿಟ್ರೆ ಎಣ್ಣೆ ಹೀರ್ಕೊಳ್ಳಲ್ಲ ರೀ, ಮತ್ತು ಪುರಿನೂ ಕ್ರಿಸ್ಪಿ ಆಗ್ತಾವು. ಮೆತ್ತ ಮೆತ್ತಗೆ ಹಿಂಗೆ ಇದು ಎಣ್ಣೆ ಹೀರ್ಕೊಳ್ಳಲ್ಲ ರೀ. ಅದಕ್ಕಂತೇಳಿ ಈ ರೀತಿ ಗಟ್ಟಿಗೆ ಸ್ವಲ್ಪ ಎಫೆಕ್ಟ್ ಹಾಕಿ ಕಲಸಿಡ್ಬೇಕ್ರಿ. ಅಂದ್ರೆ ಚಲೋತ್ನಾಗ ಮಿದ್ಕೋಬೇಕು, ಅಂದ್ರೆ ನಾದ್ಕೋಬೇಕಂತಾರೆ ಒಬ್ಬೊಬ್ಬರು, ಮಿದ್ಕೋಬೇಕಂತಾರು. ಈ ರೀತಿ ಕಲಿಸ್ಬಿಟ್ಟು ಒಂದು 10ರಿಂದ 15 ನಿಮಿಷ ಇಟ್ಟರೆ ಸಾಕಾಗುತ್ತೆ ರೀ. ಅದನ್ನ ನೆನ್ಸಾಕೆ ಇಟ್ಬಿಟ್ಟು ನಾನೀಗ ಚಟ್ನಿ ಮತ್ತು ಪಲ್ಯನ ಮಾಡ್ಕೊತೀನಿ. ನಮ್ಮ ಮನೆಯವ್ರು ಇದ್ದರೆ ಹೆಲ್ಪ್ ಮಾಡಾಕತ್ತಾರೆ, ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಕಟ್ ಮಾಡಾಕತ್ತಾರು. ಅದಕ್ಕೆ ಹೇಳಾಕತ್ತಿದ್ದೆ ನಮ್ಮ ಮನೆಯವ್ರಿಗೆ, ಸ್ವಲ್ಪ ಸಣ್ಣ ಕಟ್ ಮಾಡಿರಿ, ಚಟ್ನಿಗೆ ಸಣ್ಣಗೆ ಬೇಕಂತೇಳಿ. ಈಗ ಚಟ್ನಿ ಮಾಡೋಕೆ ಏನು ಮಾಡೀನಿ ಅಂದ್ರೆ, ನಾನು ಒಂದು ದೊಡ್ಡ ಬಟ್ಲಷ್ಟು ಮೊಸರು ತೊಗೊಂಡಿದ್ದೀನಿ ರೀ. ಮೊಸರು ಇಷ್ಟ ಇದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತಿ, ಬಟ್ ಸ್ವಲ್ಪ ಹಾಕಿಬಿಟ್ರೆ ಟೇಸ್ಟ್ ಆಗುತ್ತೆ. ಇಲ್ಲಾನು ಒಂದು ದೊಡ್ಡ ಬಟ್ಲಷ್ಟು ಮೊಸರು, ಹುಳಿ ಇರಬಾರ್ದು ಜಾಸ್ತಿ ರೀ. ಮೊಸರು ಹಾಕಿಬಿಟ್ಟು ಅದಕ್ಕೆ ಒಂದು ಬಟ್ಲಷ್ಟು ಪುಟಾಣಿ ಹಿಟ್ಟು ರೀ, ಕಡಲೆ ಹಿಟ್ಟಾದರೂ ಹಾಕ್ಬೋದು, ಪುಟಾಣಿ ಹಿಟ್ಟಾದರೂ ಹಾಕ್ಬೋದು. ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅದು ಚಮಚಲೆ ಆದರೂ ಮಿಕ್ಸ್ ಮಾಡ್ಕೋಬೋದು, ಇಲ್ಲಾಂದ್ರೆ ಒಂದು ಹಿಂಗೆ ಮಿಕ್ಸರ್ ಇರ್ತೈತಲ್ರಿ, ಅದಕ್ಕೆ ಸಾರಿ ಏನಂತಾರೆ, ಅದು ಮಿಕ್ಸ್ ಮಾಡೋದು ಬರ್ತೈತೆ ಅಲ್ರಿ, ಅದರಲ್ಲೇ ಮಿಕ್ಸ್ ಮಾಡಿಬಿಟ್ಟು ಇಟ್ಕೊಂಡು ಈಗ ಒಗ್ಗರ್ಣೆ ರೆಡಿ ಮಾಡ್ಕೊಳತ್ತಿದ್ದೀನಿ ನೋಡಿರಿ. ಒಗ್ಗರ್ಣೆಗೆ ಏನೈತಲ್ಲ, 1-2 ಚಮಚದಷ್ಟು ಎಣ್ಣೆ, ಸಾಸ್ಬಿ, ಜೀರಿಗೆ ಮತ್ತು ಕಟ್ ಮಾಡಿಟ್ಟಿದ್ದ ಮೆಣಸಿನ್ಕಾಯಿ ರೀ. ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಕ್ಕೆ ಇಷ್ಟ ಇದ್ದಿತ್ತಿಲ್ಲ ಅಂದ್ರೆ ನೀವು ಪೇಸ್ಟ್ ಆದರೂ ಹಾಕ್ಬೋದು. ಕರ್ಬೇವಿನ ಸೊಪ್ಪು ಮತ್ತು ಉಳ್ಳಾಗಡ್ಡಿ ಹಾಕಿ ಚಲೋ ಹೊತ್ನಾಗೆ ಹುರ್ಕೋಬೇಕ್ರಿ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಎಷ್ಟು ಹುರಿಬೇಕಂದ್ರೆ ಉಳ್ಳಾಗಡ್ಡಿ ಎಲ್ಲ ಕೆಂಪಾಗಿ ಮೆತ್ತಗಾಗ್ಬಿಡ್ಬೇಕ್ರಿ. ಅದು ಸ್ವಲ್ಪ ಹಸಿ ಹಸಿ ಇದ್ರೆ ಟೇಸ್ಟ್ ಬರಂಗಿಲ್ಲ. ಉಳ್ಳಾಗಡ್ಡಿ ಈ ರೀತಿ ಚಲೋ ಹೊತ್ನಾಗೆ ಹುರ್ಕೋಬೇಕು ನೋಡಿರಿ. ಉಳ್ಳಾಗಡ್ಡಿ ಚಲೋ ಹೊತ್ನಾಗ ಹುರ್ಕೊಂಡ್ಮೇಲೆ ಸ್ವಲ್ಪ ಅರಶಿನ ಪುಡಿ ಹಾಕಬೇಕು. ಅರಶಿನ ಪುಡಿ ಹಾಕಿ ಮತ್ತಷ್ಟು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಏನು ನಾವು ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ರಿ, ಮೊಸರು ಮತ್ತು ಪುಟಾಣಿ ಹಿಟ್ಟು ಮಿಕ್ಸ್ ಮಾಡಿ ಅದನ್ನ ಹಾಕಬೇಕಾಗುತ್ತೆ. ನಾನು ಆ ಕಡೆ ಬಟಾಟೆ ಪಲ್ಯನೂ ಹಂಗೆ ಮಾಡ್ಕೊಳಕತ್ತಿದ್ದೀನಿ ರೀ. ಈಗ ಪುಟಾಣಿ ಹಿಟ್ಟು ಮತ್ತು ಮೊಸರನ್ನ ಮಿಕ್ಸ್ ಮಾಡಿಬಿಟ್ಟು ಇಟ್ಟಿದ್ದೆ ಅಲ್ರಿ, ಅದನ್ನ ಹಾಕಾಕತ್ತಿದ್ದೀನಿ. ನೀವು ಮೊಸರು ಇದ್ದಿತ್ತಿಲ್ಲ ಅಂದ್ರೆ ಮಜ್ಜಿಗೆ ಆದರೂ ಇದ್ದಿರ್ತಾವಲ್ರಿ, ಅದನ್ನಾದರೂ ಯೂಸ್ ಮಾಡ್ಬೋದು. ಇದು ಬೇಕಂದ್ರೆ ಬಿಸಿ ಮಾಡ್ಕೋಬೋದು, ಇಲ್ಲಾಂದ್ರೆ ಹಂಗನೂ ತಿನ್ಬೋದು ರೀ. ನಾನು ಸ್ವಲ್ಪ ಬಿಸಿ ಮಾಡ್ತೀನಿ, ಜಾಸ್ತಿ ಕುದಿಸ್ಕೋದೇನು ಬೇಕಾಗಿಲ್ಲ. ಸ್ವಲ್ಪ ಬಿಸಿ ಬಿಸಿ ಬೇಕಂದ್ರೆ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಜಾಸ್ತಿ ಬಿಸಿ ಮಾಡಿಬಿಟ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ. ಸ್ವಲ್ಪ ಬಿಸಿ ಮಾಡಿದ್ದೆ ನಾನು. ಈಗ ಅದನ್ನು ಚಟ್ನಿನೂ ರೆಡಿ ಆಗೈತಿ ಮತ್ತು ಬಟಾಟೆ ಪಲ್ಯನೂ ರೆಡಿ ಆಗೈತಿ ನೋಡಿರಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ, ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ವಿಡಿಯೋ ಸ್ವಲ್ಪ ಸ್ಕಿಪ್ ಆಗೈತೆ ಅದು. ಉಪ್ಪು ಮತ್ತು ಸಕ್ಕರೆ ಹಾಕಿದ್ದೀನಿ ನಾನು. ಸ್ವಲ್ಪ ಸ್ವೀಟಾಗಿ ಆಗ್ಬೇಕ್ರಿ ಇದು. 1-2 ಚಮಚ ಸಕ್ಕರೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡು ಇಟ್ಟಿದ್ದೀನಿ. ಎರಡು ರೆಡಿ ಆಗ್ಯಾವು. ಈಗ ಪುರಿ ಮಾಡ್ಕೊಂಡ್ಬಿಡ್ತೀನಿ ರೀ. ಎಲ್ಲ ರೆಡಿ ಮಾಡೋದು ಅಷ್ಟೇ, ಪುರಿ ರೆಡಿ ಮಾಡ್ಕೊಳ್ಳೋದು ಅಷ್ಟೇ ನೋಡಿರಿ. ಹೆಣ್ಮಕ್ಳಿಗೆ ಹೆಂಗೆ ಗೊತ್ತೇನ್ರಿ, ಪುರಿ ಮತ್ತು ದೋಸೆ ಪಡ್ಡು ಮಾಡ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತಿ. ಯಾಕಂದ್ರೆ ಸಣ್ಣ ಸಣ್ಣ ಕ್ವಾಂಟಿಟಿ ಒಳಗೆ ಮಾಡ್ಬೇಕಾದ್ರು ದೊಡ್ಡ ದೊಡ್ಡ ಚಪಾತಿ ಮಾಡಿ ಇಟ್ಬಿಟ್ರೆ ಬೆಸ್ಟ್ ಆಗುತ್ತೆ. ಈಗ ಪುರಿನೂ ರೆಡಿ ಆಯ್ತು ನೋಡಿರಿ. ನಮ್ಮ ಮನೆಯವ್ರು ನಾಷ್ಟ ಮಾಡಿ ಅಜ್ಜಾಗ ಡಬ್ಬಿ ಕೊಡಕ್ಕೆ ಹೋಗ್ಯಾರು. ಈಗ ತನು, ನಾನು ಮತ್ತು ಮನು ನಾಷ್ಟ ಮಾಡತ್ತೀವಿ. ನಾಷ್ಟ ಮಾಡೋಣ ಬರ್ರಿ ಮಸ್ತಾಗಿ. ಬೆಟ್ಗೇರಿ ಚಟ್ನಿ ಮತ್ತು ಬಟಾಟೆ ಪಲ್ಯ ರೀ. ಆ್ಯಕ್ಚುಲಿ ಬಟಾಟೆ ಪಲ್ಯ ಇನ್ನೊಂದು ರೀತಿ ಮಾಡ್ತೀನಿ ನಾನು, ಅದು ಭಾಳ ಮಸ್ತ್ ಆಗುತ್ತೆ. ಈಗ ನಮ್ಮ ತನುಗೆ ಈ ರೀತಿ ಇಷ್ಟ ರೀ, ಅದಕ್ಕಂತೇಳಿ ಇದೇ ರೀತಿ ಮಾಡಿದ್ದು. ಬಟಾಟೆ ಪಲ್ಯ ಚಟ್ನಿ ರೆಡಿ ಆಗೈತೆ ನೋಡಿರಿ. ಇನ್ನು ಮಸ್ತಾಗಿ ನಾಷ್ಟ ಮಾಡೋದು, ನಾಷ್ಟ ಮಾಡೋದು ಬರ್ರಿ ಅಂತ. ನೀವು ಹೆಂಗೆ ಚಟ್ನಿ ಮಾಡ್ತೀರ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನಂತೂ ಈ ರೀತಿ ಮಾಡ್ತೀನಿ ನೋಡಿರಿ.
ಹಾಗಾಗಿ ರಾತ್ರಿ ಊಟಕ್ಕೆ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೀನಿ. ಇದು ರೇಷನ್ ಅಕ್ಕಿದ ಅನ್ನ ಐತ್ರಿ, ಸ್ವಲ್ಪ ಈ ಥರ ಏನು ಜಿಗಿಟ್ ಜಿಗಿಟ್ ಆಗಿರ್ತೈತಿ. ನಮ್ಮ ಮನೆಯವರು ಶಟ್ಕೊಂಡ ರೊಟ್ಟಿ ಮಾಡಿ ಕೊಡ್ಬೇಕಂತ್ರಿ ಈಗ. ಅಂದ್ರೆ ಅಜ್ಜಾಗೂ ಬುತ್ತಿ ಕಟ್ಬೇಕಂತ ರೊಟ್ಟಿ ಮಾಡಿ. ನನಗಂತೂ ಫುಲ್ ಸುಸ್ತು ಆಗತೈತಿ. ಹಿಂಗಾಗಿ ಅನ್ನ ಮಧ್ಯಾಹ್ನ ಮಾಡಿದ್ದೆ ನಾನು, ಅದನ್ನ ಒಗ್ಗರಣೆ ಹಾಕಿಟ್ಟಿದ್ದೀನಿ ರೀ. ಇನ್ನು ಭಾಳ ಸೆಟ್ಕೊಂಡ್ಬಿಟ್ರೆ ರೊಟ್ಟಿ ಮಾಡಬೇಕು. ಇದನ್ನೇ ಉಣ್ತೀನಂದ್ರೆ, ಇದನ್ನೇ ಅಜ್ಜಾಗ ಒಯ್ದು ಕೊಡ್ತೀನಂದ್ರೆ ಕೊಡೋಣ. ಯಾಕ್ರಿ ನಮ್ಮ ತನ್ನ ಊಟ ಮಾಡಂಗಿಲ್ಲ ಅಂತ ನನಗೂ ಹಸಿವಿಲ್ಲ. ಹಿಂಗಾಗಿ ಅದಕ್ಕಂತ ಅನ್ನ ಒಗ್ಗರಣೆ ಅಷ್ಟು ಹಾಕಿದ್ದೀನಿ. ಇವತ್ತ ಒಬ್ಬರ ಮನೆಗೆ ಹೋಗಿದ್ದೀವಿ ರೀ. ಇದು ಏನಂತಾರೆ ನಮ್ಮ ಕಡೆ ಅಜ್ವೈನ್ ಎಲಿ ಅಂತಾರು. ಈ ರೀತಿ ಇರ್ತೈತೆ ಅಲ್ರಿ.
ಮತ್ತು ಇನ್ನೊಂದು ಏನಂತಾರಪ್ಪ, ಕರ್ಪೂರ ಎಲಿನೂ ಅಂತಾರಂತ. ಬಟ್ ಅಷ್ಟೊಂದು ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ಗೊತ್ತಿಲ್ಲ ನನಗೆ. ಬಜ್ಜಿ ಮಾಡ್ಬೇಕಂದಿದ್ದೆ ನಾನು ಆ್ಯಕ್ಚುಲಿ. ಇದ್ರದ್ದು ಬಜ್ಜಿ ಮಾಡೋದು ಒಂದು ಇನ್ಸ್ಟಾಗ್ರಾಮ್ ರೀಲ್ಸ್ ಒಳಗೆ ನೋಡಿದ್ದೆ ರೀ. ಬಟ್ ಬೆಳಗ್ಗೆನೆ ಪುರಿ ತಿಂದಿದ್ವಲ್ಲ, ಹಿಂಗಾಗಿ ಈಗೇನು ಬೇಡ ಬಿಡಪ್ಪ ಅಂತ ಹೇಳಿ ಬಿಟ್ಟಿದ್ರಿ. ಇದು ಒಣಗಿಸೋದು, ಬಿಸಿಲಿಗೆ ಹಾಕಿ ಒಣಗಿಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಇದು ಏನಂತಾರೆ ಮನು?
ಆರೋಗ್ಯನ.
ಹಾಂ, ಆರೋಗ್ಯನ ಥರ ಟೇಸ್ಟ್ ಇರ್ತೈತಂತ ಇದ್ರಲ್ಲೇ ಮಾಡ್ತಾರಂತ. ಬಟ್ ನಾನು ಭೀ ನಾಳೆಲ್ಲ ಸ್ವಲ್ಪ ಮುರಿದ್ಬಿಟ್ಟು ಬಿಸಿಲಿಗಿಟ್ಟು ಒಣಗಿಸ್ಕೊಂತಿದ್ರೆ ಪಿಜ್ಜಾ ಮಾಡಿದಾಗ ಅದು ಹಾಕಕ್ ಬರ್ತೈತಿ.
ಪಿಜ್ಜಾ ಮಾಡ್ತೀರಿ?
ಮಾಡ್ತೀನಿ ತಡ್ಕೋ. ಸ್ಮೆಲ್ ಅಂತೂ ಭಾಳ ಇಷ್ಟ ಆಗ್ತೈತ್ರಿ. ಅನ್ನ ಒಗ್ಗರಣೆ ಸ್ವಲ್ಪ ಹಾಕಿದೀನಿ. ಸೇಮ್ ಅಜ್ವೇನ್ ತಿಂದರ್ಗತ್ಲೇನೆ.
ನೋಡ್ರಿ, ಸ್ಮೆಲ್ ಹೆಂಗೈತಿ.
ಏ, ಸ್ಮೆಲ್ ಹೆಂಗೆ ಗೊತ್ತಾಗುತ್ತೆ? ನಂಗಂತೂ ಇಷ್ಟ ಆಗ್ತೈತಿ ಬಜ್ಜಿ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಮಾಡೋಣ. ಹಚ್ಚಿದ್ರೆ ನಾನು ಕಡ್ಡಿ ತಂದ್ಬಿಟ್ಟು ಅದನ್ನ ದೊಡ್ಡದಾಗಿ ಆಮೇಲೆ ಬಜ್ಜಿ ಮಾಡೋಣ. ಈಗ ಹಾಕೊಳ್ಳೆ ಪಿಣಿ.
ಹಾಂ.
ಇನ್ನು ಊಟ ಸ್ಟಾರ್ಟ್ ಮಾಡೋದು.
ಹಂಗಾರೆ ನಂದು ಊಟ
ಸಾಕ.
ಸ್ವಲ್ಪ ಒಂದು ಚಮಚ.
ಸಾಕು.
ಇನ್ನಾಗ ಉಂಡೆ ಅಲ್ರಿ ಎರಡು ಸತಿ.
ಎಲ್ಲ ಹಾಕಿ.
ಅಲ್ಲೈತ್ರಿ ಪ್ಲೇಟ್. ಹಾಂ, ಇಲ್ಲ, ಈಗ ತಿಂದಿನ ನಾ ಇದ್ರ. ಹಾಂ, ಸ್ವಲ್ಪ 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 ತೆಗೀರಿ ನಾ ಬಿಡ್ರಿ.
ಪಪ್ಪ ಹಾಕೊಳ್ಳೆ.
ಹ್ಞೂ, ಕೇಳ್ರಿ ಅವ್ರಿಗೆ.
ಹಾಕಿ ಹಾಕಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ. ಬಾಯ್ ಬಾಯ್ ರೀ ಎಲ್ಲರಿಗೂ.